ಯಾತೆ ರಾಜಮ್ಮ, ಹಿಂಗೆ ಸೀರೆಗಳು, ಹೊಸ ಹೊಸ ಸೀರೆಗಳು ಬಟ್ಟೆ ತೆಗಿಯಕ್ಕೆ ಹೋಗಿದ್ರೇನು ಇವತ್ತು ಮದ್ವೆ? ಹ್ಞೂ, ಹೋಗಿದ್ವಮ್ಮ, ಬಟ್ಟೆ ತೆಗೆದ್ವಿ. ಬೆಳಗ್ಗೆಯಿಂದ ನೋಡಿ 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 ಸಾಕಾತು ಸೀರೆಗಳ್ನಂತನು. ಏ ಹೋಗು, ಏ ನೀನು ಎಂತೆಂಥ ಸೀರೆಗಳು ಸಣ್ಣಿಂಗಜ್ಜಿ ನೋಡ್ಬೇಕು. ನಾ ಬೆಂಗ್ಳೂರ್ಗೆ ಹೋಗಿದ್ವಿ. ಬೆಂಗ್ಳೂರ್ಗೆ ಹೋಗಿ ಬಟ್ಟೆ ತಕೊಂಡು ಬಂದ್ವಿ. ಎಂತೆಂಥ ಸೀರೆಗಳು, ಸೀರೆಗಳು ಮಾತ್ರ ಭಾಳ ಚೆನ್ನಾಗಿದ್ವು. ನನಗೂ ಚೆನ್ನಾಗಿರೋದೇ ಕೊಡ್ಸಿರ ಅವರು, ನಾವು ಚೆನ್ನಾಗಿರೋವೇ ಕೊಡ್ಸೀವಿ ಅವ್ರಿಗೆಲ್ಲನ. ನನಗೂ ಒಳ್ಳೆ ರೇಟಿಂದೇ ಕೊಡ್ಸಿರು. ಓ, ಸೀರೆ ತಂದೈತೆ ಏನು ರಾಜಕಾಯಿ? ಅದಕ್ಕೇನು ತೋರ್ಸಕ್ಕೆ ಕರಿತೈತೆ. ನಾನು ಯಾಕತ್ತಂತ ನಾನು ಅಂತ ಕುತ್ಕೊಂಡಿದ್ದೆ. ಉಂಡು ನಾನು ಈಗ ನನ್ನ ಕೈ ಒರೆಸ್ಕೊಂಡು ಬಾಯಿ ಒರೆಸ್ಕೊಂಡು ಬಂದೆ. ನಾನು ಇಟ್ಟು ಗೊಜ್ಜು ಉಸಿದ್ನಮ್ಮ, ಇಟ್ಟು ಖಾರ ಆಗಿತ್ತು, ಸೊರ್ಗುಟ್ಕ ಹಂಗಾಗುತ್ತೆ. ಗೊಜ್ಜು ಒಂದಿಟ್ಟು ಮುದ್ದೆ ಮಾಡಿ ಉಂಡ್ಬಿಟ್ಟೆ. ಚೆನ್ನಾಗಮ್ಮ ಸೀರೆಗಳು. ನೋಡಿ ಭಾಗ್ಯಮ್ಮ, ಇವೇ ಕಣೆ ಸೀರೆಗಳು ಅವರು ನನಗೆ ಕೊಡಿಸಿದ್ದು. ಯಾವ ಬೇಕು ಅವ್ನು ತಗೊಳ್ರಿ ಅಂದರು, ನಾನೇ ಇಷ್ಟೊಂದು ತಗೊಂಡೆ. ನನಗೆ ಒಳ್ಳೊಳ್ಳೆ ಕಡಿಮೆ ರೇಟ್ನ ಚೆನ್ನಾಗಿದ್ವು, ಎಲ್ಲ ಚೆನ್ನಾಗಿರೋ ತಗೊಂಡೆ. ನನಗೂ ಒಂದು 3000 ರೂಪಾಯಿದು ಕೊಡ್ಸಿರು. ನಾನು ಅಯ್ಯಮ್ಗೊಂದು 5000 ರೂಪಾಯ್ದು ಕೊಡಿಸ್ದೆ, ನನಗೊಂದು 3000 ರೂಪಾಯ್ದು ಕೊಡ್ಸಿರು ಅವರು. ಅಲ್ಲ, ನೀನು ಒಂದು 5000 ರೂಪಾಯಿನ ಅದೇ ತಾಬೇಕಾ? ನೀನು ಅವ್ರಿಗೆ 5000 ಕೊಡ್ಸಿ, ನೀನು ಯಾಕೆ 3000 ತಗೊಂಡೆ? ನೀನು ಒಂದು 5000 ತಾಮನ. ಏ ಬಿಡತ್ತತ್ತ. ಅವ್ರು ಎಷ್ಟು ದನ ತಗಂದ್ರು ನನ್ಗೆ ಅದು ಯಾಕೋ ಇಷ್ಟ ಆಯಿತು. ಕಲರ್ ಚೆನ್ನಾಗಿತ್ತು, ಭಾಳ ಚೆನ್ನಾಗಿತ್ತು. ಅದಕ್ಕೆ ನನಗೆ ಇಷ್ಟ ಆಯಿತು ಅಂತ ಅದ್ರಾಗೆ ತಗೊಂಡೆ. ರೇಟ್ ಮುಖ್ಯ ಅಲ್ಲ, ಚೆನ್ನಾಗಿರ್ಬೇಕು ಕಲರು ಅದೆಲ್ಲನ ಚೆನ್ನಾಗಿರ್ಬೇಕು. ಕ್ವಾಲಿಟಿ ಮುಖ್ಯ. ಚೆನ್ನಾಗಿತ್ತು. ಅದೇ 3000 ರೂಪಾಯಿನಾಗೇನೆ ತುಂಬ ಚೆನ್ನಾಗಿತ್ತು ಕ್ವಾಲಿಟಿ, ಅದಕ್ಕೆ ಅದ್ರಾಗೆ ತಗೊಂಡೆ. ಎಲ್ಲ ಗಂಡು ಮಕ್ಳಿಗೆ ಎಲ್ಲರಿಗೂ ತಗೊಂಬಂದ್ವಿ ಬಟ್ಟೆನ. ಮದ್ಲಿಂಗಿತ್ತಿ ಸೀರೆ ಎಂಥದ್ದು ಕೊಡ್ಸಿರಮ್ಮ ಮದ್ಲಿಂಗಿತ್ತಿಗೆ? ರೇಷ್ಮೆ ಸೀರೆನಾ ತಂದಿದ್ದು ಇಲ್ಲಿಗೆ? ಇಲ್ಲ, ಬ್ಲೌಸ್ ಹೊಲಿಸ್ಕೋಬೇಕಂತೆ. 5000 ರೂಪಾಯಿ ಬರೀ ಬ್ಲೌಸ್ ಹೊಲಿಯೋಕೆ ದುಡ್ಡು ಕೊಟ್ಟೈದ್ನಿ. ಸಣ್ಣಿಂಗಜ್ಜಿ, 5000, 5000 ಜಾಕೆಟ್ ಹೊಲಿಯೋಕೆ. ಅಯ್ಯಯ್ಯಪ್ಪ, 5000 ನೀ? ಹಾಂ, 5000 ಜಾಕೆಟ್ ಹೊಲಿಸ್ಕೊಂತಾರೆ. ಅಯ್ಯೋ ಯಪ್ಪ, 5000 ಅಂದ್ರೆ ಏನಾತೈತ ತಾಯಿ? ದುಡ್ಡಿಗೆ ಅಳ್ತೆ ನಿಲ್ದಂಗೆ ಆಗೈತಿ ಇವಾಗ. ಬರೀ ಜಾಕೆಟ್ ಹೊಲಿಸ್ಕೊಬೇಕೆಲ್ಲ 5000 ರೂಪಾಯಿ ಇಕ್ಕಿರಿ. ಹಂಗಾರೆ ಸೀರೆ ಯೋಟ್ ರೇಟಿನ ರಾಜಮ್ಮ? 5000 ರೂಪಾಯಿ ಬರೀ ಜಾಕೆಟ್ ಹೊಲಿಸ್ಕೊಂಬ ಕೊಟ್ರೆ ಸೀರೆ ಯೋಟ್ ರೇಟಿನ ತಾಯಿ? ಯೋಟ್ರದ್ ಕೊಡಿಸ್ತಿ? ದಾರ ಸೀರೆನೂ ರೇಷ್ಮೆ ಸೀರೆನು? 25,000 ರೂಪಾಯಿ ರೇಷ್ಮೆ ಸೀರೆ, 5000 ರೂಪಾಯಿದು ದಾರ ಸೀರೆ. ಚೆನ್ನಾಗೈತೆ ಎಲ್ಲ ಕ್ವಾಲಿಟಿದು. 25,000 ಎಷ್ಟು ದನ ತಾಳಮ್ಮ ಅಂತಂದೆ. ಅದಕ್ಕೇನೆ ಒಂದು 20-25 ಸಾವಿರ ತಾಮನೇನತ್ತೆ ಅಂತು ಅಮ್ಮ ಎಂಬತ್ತೆ, ಅತ್ತೆ ಎಂಬಲ್ಲ, ಅಮ್ಮ ಎಂಬತ್ತೆ. ಒಂದು 25,000 ತಾಮನೇನಮ್ಮ ಅಂತು, ಯಾವುದಾದ್ರೂ ತಗೊಳಮ್ಮ ಅಂದೆ. ನೀನು ನಮ್ಮನೆ ಬರೋಳೆ ಏನು, ನನ್ನ ಮಗಳಿದ್ದಂಗೆ ನೀನು ಅಂತ ಅನ್ಕಂಡೆ. ನಾನು ಅದಕ್ಕೆ ಕೊಡಿಸ್ದೆ. 25,000 ರೂಪಾಯಿ ಕೊಡ್ಸ್. ನಮ್ಮ ಹುಡುಗ ಎಷ್ಟ್ರದನ ತಗ ಅಂದ. ಭಾಳ ಚೆನ್ನಾಗೆ ನೋಡ್ಕೊಂತಾನ. ಅದೃಷ್ಟ ಮಾಡಿದ್ಲು ನನ್ನ ಮಗನ ಮದುವೆ ಆಗಾಕ ಅವಳು. <laughs> ನಮ್ಮ ಮನೆಗೆ ಬರ್ಬೇಕಂದ್ರೆ ಪುಣ್ಯ ಮಾಡಿದ್ಲು. 25,000 ರೂಪಾಯಿ ಸೀರೆ ಇಡೀ ಊರಾಗೇನೆ ಯಾರು ತಂದಿಲ್ಲ. ಬರೋ ಸಸಿಗಳಿಗೆ ಯಾರನ್ನ ತಂದವ್ರೆ? ಏನೋ ಕೊಡ್ಸಿರ 5,000 ಅಷ್ಟೇ ಅಮ್ಮ. 5,000 ರೂಪಾಯಿ ಮೇಲೆ 1 ರೂಪಾಯಿನೂ ಯಾರು ನಮ್ಮ ಊರಾಗ ರೇಷ್ಮೆ ಸೀರೆ ತಂದೇ ಇಲ್ಲ ಹೆಂಗಸ್ರಿಗೆ. ಅಲ್ಲ, ಹೆಣ್ಮಕ್ಳಿಗೆ ಮರ್ಲಿಂಗಿತ್ತರಿಗೆ ಯಾರು ತಂದಿಲ್ಲ ನಮ್ಮ ಗಂಡಾರ್ ನಮ್ಮ ಊರಾಗಲ್ಲೇ. ಸಸಿಯಾಗಿ ಮಾಡ್ಕೆ ಈ ಊರಿಗೆ ಸಸಿಯಾಗಿ ಬರೋರ್ಗೆ ನಮ್ಮೂರಾಗ ಯಾರೂ ತಂದಿಲ್ಲ. ಇನ್ನು ಈ ಊರಿಂದ ಹೋಗೋ ಹೆಣ್ಮಕ್ಳಿಗೆ ಯಾರನ್ನ ತಂದವ್ರೇನೋ ಗೊತ್ತಿಲ್ಲ, ಆದರೆ ಈ ಊರಿಗೆ ಬರೋ ಸೊಸೆಯರಿಗೆ ಯಾರೂ ತಂದಿಲ್ಲ. ನಾನೇ ಅನ್ಸುತ್ತೆ ಫಸ್ಟ್ 25,000 ರೂಪಾಯಿ ನನ್ನ ಸೊಸೆಗೆ ರೇಷ್ಮೆ ಸೀರೆ ಕೊಡ್ಸಿರೋದು. ಹ್ಞೂ ಮತ್ತೆ ನೀನೇ 25,000 ರೂಪಾಯಿ ರೇಷ್ಮೆ ಸೀರೆ ಕೊಡ್ಸಿರೋದಂದ್ರೆ, ನೀನೇನು 5,000 ರೂಪಾಯಿ ಅಂದರೆ ಅಬ್ಬಬ್ಬ, 5,000 ರೂಪಾಯಿ ರೇಷ್ಮೆ ಸೀರೆ ಕೊಡ್ಸಿವ್ರಂತೆ ಹೆಣ್ಮಕ್ಳಿಗೆ, ಇದು ಹೆಣ್ಣಿಗೆ ಅಂತ ಅಂಬರು. ಹೆಣ್ಣಿಗೆ ನೋಡಪ್ಪ, 5,000 ರೂಪಾಯಿ ರೇಷ್ಮೆ ಸೀರೆ ಕೊಡ್ಸ್ಯಾರ ಎಂಬರು. ಇವಾಗ ನೋಡಮ್ಮ, ನೀನು ಕೊಡ್ಸಿದಿ ಅಂದರೆ ಏ ಬಿಡು, ಇಡೀ ಊರಾಗೆ ನೀನೇ ಹೆಸರುವಾಸಿ ಕಣ್ ರಾಜಮ್ಮ. ಸಸಿಗೆ 25,000 ರೂಪಾಯಿ ರೇಷ್ಮೆ ಸೀರೆ ಕೊಡ್ಸಿರ ಅಂತ ಅತ್ತೆ ಯಾರು ಅಂದರೆ ರಾಜಮ್ಮ ಅಂತಲೇ ಹೇಳ್ಬೋದು. ಹ್ಞೂ, ನಮ್ಮ 25,000 ರೂಪಾಯಿ ರೇಷ್ಮೆ ಸೀರೆ ಅಂದರೆ ಏನತ್ತಾಯಿ ನಮ್ಮಮ್ಮ? ಹ್ಞೂ, ಮತ್ತೆ ಆಶ್ಚರ್ಯ ಆಗುತ್ತೆ 25,000 ಅಂದರೆ ಏನತ್ತಾಯಿ? <laughs> ನಾವೇನಿಲ್ಲಪ್ಪ. ಒಟ್ನಲ್ಲಿ ನನ್ನ ಸಸ್ ಚೆನ್ನಾಗಿರ್ಬೇಕು ನಮಗೆ, ನನ್ನ ಸಸ್ ಚೆನ್ನಾಗಿರ್ಬೇಕಂಬುದೇ ಇರೋದು. ನನ್ನ ಸಸ್ ಚೆನ್ನಾಗಿರ್ಬೇಕು ಅಂತಲೇ ನಾನು ಅದಕ್ಕೇನೆ ತಗೊಳಮ್ ನಿಂಗೆ ಓಟದ್ ಬೇಕಂದೆ 30,000 ರೂಪಾಯಿದೊಂದು ಒಪ್ಪಿತ್ತು, ಅದನ್ನೇ ತಕಂದೆ. ತಿರ್ಗಿ ಬೇಡ ಕಣತ್ತೆ, ಇದ್ಯಾಕೆ ಕಲರ್ ಇಷ್ಟ ಆಗಲಿಲ್ಲ, ಇದೇ ಇಷ್ಟ ಆತಂತ 25,000ದಾಗ ತಗಂತು. ಬಿಡು, ಚೆನ್ನಾಗಿರ್ಲಿ. ನೀನು ಹಗ್ಲೆಲ್ಲ ಕೊಡ್ಸಲ್ಲ ರೇಷ್ಮೆ ಸೀರೆ. ಹೆಣ್ಣಿಗೆ ಒಂದೇ ಸತಿ ಕೊಡ್ಸೋದು ಮದುವೆಗೆ. ರೇಷ್ಮೆ ಸೀರೆ ತಿರ್ಗಾ ಆಗ್ಲಲ್ಲ ಏನೋ ಸಣ್ಣ ಪುಟ್ಟ 1,000 2,000 ತಗೊಂತಿರ್ತಾರೆ ಬಿಡು. ಮದುವೆದ ಬಟ್ಟೆ ತೆಗಿಯಕ್ಕೆ ಹೋಗಿದ್ರೆ ನಿಮ್ಮ ಅತ್ತೆ ಅದಕ್ಕೆ ಸೀರೆ ತಂದಳು ತೋರ್ಸಕ್ಕೆ. ನಾನೇನು ಕೇಳಿದ್ನೇನಂಟಿ ನಿನ್ನ? ನನಗೆ ಕೇಳ್ತೀಯ? ಅಲ್ಲ ಹೇಳಿದ್ದು. ಬಟ್ಟೆ ತೆಗಿಯಕ್ಕೆ ಹೋಗಿದ್ರು, ಮದುವೆ ಅಲ್ಲ, ಬಟ್ಟೆ ತೆಗಿಯಕ್ಕೆ ಹೋಗಿದ್ರು. ನಿನ್ಗೇನಾನ ತಂದವ್ರೆ ಏನಮ್ಮ ಸೀರೆನ? ಏನೋ ಬೇಡ. ತಂದ್ರೂ ನಾವು ಹುಡ್ಕೊಂಬಂಗಿಲ್ಲ. ನಾನು ಯಾಕಂಗೆ ಸಿಟ್ಟಾಗ್ತೀನಿ? ನಾನು ಏನೋ ಹೇಳ್ದೆ ಮದುವೆಗೆ ಬಟ್ಟೆ ತೆಗಿಯಕ್ಕೆ ಹೋಗಿದ್ರು ಅಂತ. ಬೆಂಗಳೂರಿಗೆ ಹೋಗಿದ್ರು. ರೇಷ್ಮೆ ಸೀರೆಂದು ಚೆನ್ನಾಗಿ ರೇಟಿಂಗ್ಸ್ ಕೊಡ್ಸ್ಯಾವಂತೆ, ಕೇಳ್ತೀನಿ ಅದು. ಹೇಳಿ ಹೇಳ್ಬೇಕಮ್ಮ, ನಾವು ನಿಮ್ಮನ್ನು ಮಾತಾಡ್ಸೋದೇ ಇಲ್ಲ. ನಾವು ನಿಮ್ಮನ್ನು ಮಾತಾಡಿಸ್ಲಿಲ್ಲ ಅಂದ್ರೂ ನೀವೇ ಹೇಳ್ತೀರ. ನಾವು ಸುಮ್ಮನೆ ನೋಡ್ತೀವಿ ಹೊರ್ತು ನಾವು ಯಾರು ನೋಡಿ ಅಟ್ಟುರ್ಕೊಂಬೋದು, ನಾವು ಯಾರು ನೋಡಿ ಬೈಕೊಂಬೋದು, ಹಂಗೆಲ್ಲ ಮಾಡಲ್ಲ ನಾವು. ಪಾಡಿಗೆ ನಾನು ಸುಮ್ಮನೆ ನಿಂತ್ಕೊಂಡಿದ್ದೀನಿ. ಬಂದು ಇಲ್ಲದ್ದು ಹೇಳತ್ತೀಯಮ್ಮ. ಒಳ್ಳೇದಲ್ಲ ಏನೇ ಅಂದ್ರು. ಹಾಂ ರಜಮ್ಮ, ಬೆಲ್ಲ ಬಟ್ಟೆ ತೆಗೆದ್ರೆ ಇವತ್ತು ಎಲ್ಲ 7,000 ರೂಪಾಯಿ ಆಯ್ತು ಬಟ್ಟೆದು. ಎಲ್ಲ 1,25,000 ಆಯ್ತು. ಎಲ್ಲ ಉಡ್ಸಾರ್ಗು ಎಲ್ಲನ ನಮ್ಮ ಮನೆಯಾಗ್ಲಾರ್ಗೆಲ್ಲ ನಮಗೆ ತಗೊಂಬಂದ್ವಿ. ಎಲ್ಲಾರ್ಗು, ನಮ್ಮ ಅಯ್ಯಪ್ಪಗೂ ನಾವು ಅವ್ರಿಗೆ ಕೊಡಿಸಿದ್ದು, ನಮ್ಮ ಮಗಗೂ ಅವನು ಒಂದು ಎರಡು ಮೂರು ಜೊತೆ ತಕೊಂಡ ಕೋಟು ಸೂಟು, ಅವ್ರ ಕೋಟು ಸೂಟು ಕೊಡ್ಸಿರು. ಇನ್ನು ಸೆರಟು ಪರಟು ಅಂತ ಹೇಳಿ ಅವನೊಂದು ಎರಡು ಮೂರು ಜೊತೆ ತಕೊಂಡ. ನನ್ನ ಒಂದೆರಡು ಸೀರೆ, ಇವನು ಒಂದೆರಡು ತಗೊಂಬಂದ ನಾನು ಸೀರೆನ. ಉಡ್ಸಾರ್ಗು ಎಲ್ಲ ಚೆನ್ನಾಗಿರೋವೆ ತಗೊಂಬಂದಿದ್ದೀನಿ, ಕಾಸ್ಟ್ಲಿವು. ಸ್ವಲ್ಪ ಚೆನ್ನಾಗಿದೆ. 1,25,000 ಆಯ್ತು ಸೀರೆ ಇದೇನೆ. ನನ್ನ ತಂಗಿಗೆ ಒಂದು 5,000 ರೂಪಾಯಿ ಕೊಡಿಸ್ತೆ ಅವಳಿ ರೇಷ್ಮೆ ಸೀರೆನ. ಅಷ್ಟೇ, ನನಗೆ ಬೇಕು ಬೇಕಾಗಿರೋದು ತಂದಿದ್ದೀನಿ. ಸಿದ್ಲಿಂಗುಗೂ ಗಿಜ್ಜಿಂಬಿಗೂ ತಂದಿಲ್ವಿ? ಇಲ್ಲ, ಅವ್ರಿಗೆಲ್ಲ ಯಾಕೆ ತರ ನಾನು? ತೆಗಿ. ನೀನು ನೋಡ್ಲಲ್ಲ ತಮ್ಮ, ಹೆಂಗೆ ಕೇಳುತ್ತೆ ಈ ಸಣ್ಣ ಅವ್ರಿಗೆ ಯಾಕೆ ತರ? ನಾನು ಅವ್ರನ್ನ ಕರಿದಂಗೆ ಮಾಡಬೇಕು ಅಂತ ನಾನಿದ್ದೀನಿ. ಅವ್ರಿಗೆ ಬಟ್ಟೆ ತರೋಕ್ಕಾಗುತ್ತೆ? ನೀನು ಅವ್ರಿಗೆ ತರೋದೇ ಇಲ್ಲ ನಾನು. ಅವ್ರಿಗೆ ಯಾಕೆ ತರ? ಏ, ಅವ್ರಿಗೆಲ್ಲ ಏನು ತರಲ್ಲ. ಅವ್ರ ಮನೆಯಾಗ್ಲಾರ್ಗ ಅವ್ರಿಗೆ ತಂದವ್ರೆ. ಇವ್ರಿಗೆ ತಂದಿಲ್ಲ. ಏ ಇಲ್ಲ, ಅವ್ರಿಗೂ ತಂದಿಲ್ಲ. ಯಾರಿಗೂ ತಂದಿಲ್ಲ. ಅಮ್ಮಿ ಬೇಕು ಬೇಕಾದಕ್ಕಿರೋರ್ಗೆ ಅಷ್ಟೇ ತಂದಿರೋದು ನಾ. ಸುಮ್ಮನೆ ಅವ್ರಿವ್ರಿಗೂ ಯಾಕೆಲ್ಲ ತಗೊಂಬರೋದಕ್ಕೆ ಹೋಗೋಣ ಅಂತೇಳಿ ನಾವೇನೇನು ಯಾರಿಗೇನು ತಂದಿಲ್ಲ. ನೋಡು ಲಲಿತಕ್ಕಯ್ಯ, 25,000 ರೂಪಾಯಿ ರೇಷ್ಮೆ ಸೀರೆ ಕೊಡಿಸ್ತಂತೆ ಸೊಸೆಗೆ.
ಸರಿ ಅಂದಾರ ಸಿಕ್ಕಿಯವ್ರೆ. ನುಣ್ಣಗೆ ಬೋಳ್ಸ ಅಂತಾರು, ಸಿಕ್ಕಿಯವ್ರೆ, ಬೋಳಿಸ್ಲಿ ಸುಮ್ಮನೆ. ಏನು ಹಂಗೆ 25,000 ರೂಪಾಯಿ ರೇಷ್ಮೆ ಸೀರೆ ಕೊಡಿಸ್ದೆ ಅಂತ ಹೇಳ್ತಾಳೆ ಅಮ್ಮ. ಏನು ಕೆಲಸದಾಗಿರೋರು ಕೊಡ್ಸಲ್ಲ. ದೊಡ್ಡ ದೊಡ್ಡ ಸಾವ್ಕಾರ್ಗಳೇ ಅಂತ ಸೀರೆಗಳು ಕೊಡ್ಸಲ್ಲ. ಈ ಅಮ್ಮ ಅಂತವಳಿಗೆ ಇನ್ನೇನು ಸೀರೆ ಕೊಡಿಸ್ತಾಳಪ್ಪ? 25,000 ರೂಪಾಯಿದ ಸರಿಯಾಗಿ ನುಣ್ಣಗೆ ಬೋಳಿಸ್ತಾ ಇದ್ದಾರೆ. ಸುಮ್ಮನೆ ದುಡ್ಡು ಇಕ್ಕೊಂಡು ಬೋಲ್ ಮೆರಿತಾಳೆ ದುಡ್ಡಿರೋದಕ್ಕೆ. ಹಾಂ, ಗೊತ್ತಾಗುತ್ತೆ ಇವಾಗ ನಮ್ಮ ಅತ್ತೆಗೆ ಏನೇ ಅಂದ್ರು. 25,000 ರೂಪಾಯಿದು ನಾನು ಹಂಗೆ ಅಂದ್ಕೊಂಡು ರಾಜಮ್ಮ ಕೊಡ್ಸಿರ್ತಾಳೆ ಸೊಸಿಗೆ, ಸೊಸಿ ಅಂದ್ರೆ ಭಾಳ ಆಸೆ, ಕೊಡ್ಸಿರ್ತಾಳೆ ಹೇಳು ಅಂದ್ಕೊಂಡೆ. ಹಂಗೆ ಆತು ನೋಡು. ಹೆಂಗನ ಸೊಸಿ ಕೊಡ್ಸಾಳ ನೋಡಮ್ಮ 25,000 ರೂಪಾಯಿ ಸೀರೆನ. ನೀನೇನೆ ನಂಬರ್ ಒನ್ ಅತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ 25,000 ರೂಪಾಯಿ ರೇಷ್ಮೆ ಸೀರೆ ಕೊಡ್ಸಿದ್ಯಲ್ಲ, ನೀನೇ ನಂಬರ್ ಒನ್ ರಾಜಮ್ಮ. ಬಿಡು, ನಮ್ಮ ಸೊಸೆ ಚೆನ್ನಾಗಿರ್ಲಿ ಅಣ್ಣ, ನನಗೆ ಅಪ್ಪ ಹೇಳೋದು. ಮೇಕಪ್ ಸೆಟ್ಗಳೆಲ್ಲ ಕೊಡಿಸ್ದೆ, ಮೇಕಪ್ಪು ಎಲ್ಲ ನಾವೇ ಹೇಳಿದ್ವಿ ಮೇಕಪ್ನವ್ರಿಗೆಲ್ಲನ. 15,000 ರೂಪಾಯಿ ಕೇಳಿದ್ರು ಚೆನ್ನಾಗೆ. ಲೋಕಲ್ ಮಾಡೋರು ಎಲ್ಲ 10,000 ಕೇಳಿದರು. ಸ್ವಲ್ಪ ಅದು ಏನೋ ಚೆನ್ನಾಗೇ ಮಾಡ್ತಾರಂತದೆಲ್ಲನ. ಅದೆಂಥದ್ದು ಬ್ಯೂಟಿ ಇರುತ್ತಂತೆ ಅದ್ರಾಗೂ. ಅದಕ್ಕೆ ಹೈ ಕ್ವಾಲಿಟಿ ಅದು ಎಲ್ಲನ ಹೈ ಕ್ವಾಲಿಟಿ ಬ್ಯೂಟಿ ಮಾಡ್ತಾರೆ, ಅದನ್ನು ಹೇಳಿದ್ದೀನಿ ನಾನು. ಒಂದು 15,000 ಆದರೂ ಆಗಲಿ ಅಂತೇಳಿ ಹೈ ಕ್ವಾಲಿಟಿದು ಹೇಳಿರೋದು ಮೇಕಪ್ಪು. ಭಾಳ ಚೆನ್ನಾಗೇ ಮಾಡ್ತಾರೆ ಆ ಥರ. ಆ ಥರ ಮೇಕಪ್ ಹೇಳಿರೋದು. ಅದಕ್ಕಾಗಿನ ನಾವು ಲೋಕಲೆಲ್ಲ ಬೇಡ ಅಂತೇಳಿ 10,000 ರೂಪಾಯಿ ಕ್ಯಾನ್ಸಲ್ ಮಾಡಿಸ್ತಾ ನಮ್ಮ ಹುಡುಗ, ಬೇಡ ಕಣಮ್ಮ, 15,000 ರೂಪಾಯಿದೆ ಮಾಡಲಿ ಅಂತ. ಮದುವೆ ಏನು ಚೆನ್ನಾಗಿರ್ಬೇಕು ಬೇಡ. ಅದಕ್ಕೆ ನಾವೆಲ್ಲನ ರೆಡಿ ಮಾಡಿ, ಎಲ್ಲ ಮೇಕಪ್ ಮಾಡಿ, ಚೆನ್ನಾಗಿ ಮದುವೆ ಮಾಡೋದೆ ಗ್ರ್ಯಾಂಡ. ಚೌಟ್ರಿನೂ ಅಲ್ಲೇ ಬುಕ್ ಆಗೈತೆ 70,000 ರೂಪಾಯಿ ಚೌಟ್ರಿಗೆ. ದೊಡ್ಡದು ಚೌಟ್ರಿ. ಅಷ್ಟು ಜನ ಬಂದ್ರೆ, ಇಡೀ ಊರೇ ಬಂದ್ರು, ನಮ್ಮ ಊರಾಗ್ಲರು ಇಡೀ ಊರೇ ಬಂದ್ರು. ರೂಮ್ಗಳು, ಮನಿಕೆ ಮಕೆ ಎಲ್ಲ ಚೆನ್ನಾಗೈತೆ. ಎಲ್ಲ ಹೈಟೆಕ್ ಆಗಿರೋದು ಮಾಡಿರೋದು. ಚೌಟ್ರಿ ಚೆನ್ನಾಗೈತೆ. 70,000, 70,000 ಆದ್ರೂ ಎಲ್ಲ ರೂಮ್ಗಳು ಹೋಗೋನು, ಬಾತ್ರೂಮ್ ಬಚ್ಚಲು, ತಣ್ಣೀರು, ಬಿಸಿನೀರು, ಫ್ಯಾನು, ಲೈಟ್ ಎಲ್ಲ ಐತೆ. ಚೌಟ್ರಿ ಭಾಳ ಚೆನ್ನಾಗೈತೆ ಆ ಥರ. ನೋಡ್ಕೊಂಬಂದ್ವಿ, ಎಲ್ಲ ಚೆನ್ನಾಗೈತೆ. ಬುಕ್ಕಿಂಗ್ ಆಯ್ತು ಅಲೇನೆ. ಇನ್ನೇನು ಆಗಸ್ಟ್ 2, 3ಕ್ಕೆ, 1, 2ಕ್ಕೆ, 1, 2ಕ್ಕೆ ಇರಬೇಕು. ಆಗಸ್ಟ್ 1, 2ಕ್ಕೆ. ಏ ಬಿಡಮ್ಟ ಎಟ್ಟ ಗ್ರೇಟ್ ನೀನು ರಾಜಮ್ಮ. ಕೊಡ್ಸಿದಿ ಅಂದ್ರೆ ಗ್ರೇಟ್ ಬಿಡು. ದೊಡ್ಡದ ದುಡ್ಡು ಖರ್ಚು ಮಾಡ್ಕೊಂಬಂದಿರೋದ ಎಲ್ಲಿ ಬಿಲ್ಡಪ್ ಕೊಡ್ತಾ ಇದ್ದಾಳೆ. ರೇಷ್ಮೆ ಸೀರೆ ಅಷ್ಟೊತ್ತು ಕೊಡಿಸ್ದೆ, ಇಷ್ಟೊತ್ತು ಕೊಡಿಸ್ದೆ, ಮೇಕಪ್ಗೆಲ್ಲ ನಾನು ಹೇಳಿದ್ದೀನಿ ಅಂತ. ಅದಕ್ಕೆ ನಮ್ಮ ದುಡ್ಡು ಖರ್ಚು ಮಾಡಿಸ್ತಾ ಇದ್ದಾರೆ ಅವರು. ಇಂಥದ್ಕೆಲ್ಲ ಅಂಬೋದು ಗೊತ್ತೇ ಇಲ್ಲ. ಸರಿಯಾಗಿ ಬೋಳಿಸ್ತಾ ಇದ್ದಾರೆ ನನ್ನ ಅಂಬೋದು ಗೊತ್ತಾಗ್ತಾ ಇಲ್ಲ. ನಮ್ಮ ಅತ್ತೆಗೆ ಬಿಲ್ಡಪ್ ಕೊಡ್ತಾ ಐತೆ. ಎಷ್ಟೋ ಉಟ್ಕೊಂಡಿದ್ದಾಳೆ, ಕೋಟ್ಯಾಧೀಶ್ವರಿ ಅನ್ನೋ ಥರ ಬಿಲ್ಡಪ್ ಕೊಡ್ತಾ ಇದ್ದಾಳೆ. ನನಗೇನೋ ಇಂಥದ್ದೆಲ್ಲ ಇಷ್ಟ ಆಗಲ್ಲ. ನೋಡ್ತಾ ಇರಿ, ನೆನೆ ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.